ಹಾಯ್ ಫ್ರೆಂಡ್ಸ್, ಉತ್ತರ ಕರ್ನಾಟಕದಿಂದ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲ ಬಿಗ್ ಬಾಸ್ ವೀಕ್ಷಣೆ ಮಾಡ್ತಾ ಇರ್ಬೋದು. ಬಿಗ್ ಬಾಸಲ್ಲಿ ಒಂದು ಏನು ಕನ್ಫ್ಯೂಷನ್ ಆಗ್ತಾ ಇದೆ ಅಂದರೆ, ನೀಲಮ್ ಅವ್ರಿಗೆ ಬೆಂಗಳೂರು ಭಾಷೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಹೆಂಗೆ ಮಾಡ್ಬೇಕಂದ್ರೆ, ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೇಳಬೇಕು. ಪಾಪ ನೀಲಮ್ ಅವರಿಗೆ ಅವ್ರಿಗೆ ಬಿಗ್ ಬಾಸ್ ಆಡೋದು ಗೊತ್ತಿಲ್ಲ. ಆ್ಯಕ್ಚುಲಿ ನಾವು ಉತ್ತರ ಕರ್ನಾಟಕದಿಂದ ಏನು ಸಪೋರ್ಟ್ ಮಾಡೋದಂದರೆ, ನೀಲಮ್ಮ ಅವರು ವಿನ್ ಆಗ್ತಾರೆ. ಬಟ್ ಆ ಭಾಷೆ ಅರ್ಥ ಆಗ್ತಾ ಇಲ್ಲ ಅಂತ ನೀಲಮ್ ಅವರು ಹಿಂದುಗಡೆ ಬಿಡ್ತಾ ಇದ್ದಾರೆ. ಅದಕ್ಕೆ ಬಿಗ್ ಬಾಸ್ ನಡ್ಸ್ಕೂತಂತ ಸುದೀಪ್ ಸರ್ ಅವರು ದಯವಿಟ್ಟು ನೀಲಮ್ ಅವರಿಗೆ ಉತ್ತರ ಕರ್ನಾಟಕದವ್ರ ಭಾಷೆ ಅರ್ಥ ಆಗೋ ಥರ ಮಾತಾಡಿದ್ರೆ ಒಳ್ಳೆಯದು. ಇಲ್ಲ ಅಂದರೆ ಉತ್ತರ ಕರ್ನಾಟಕದವ್ರು ಯಾರಾದರೂ ಕರ್ಸ್ಕೊಳ್ಳಿ. ಕರ್ಸ್ಕೊಂಡು ಈ ಬಿಗ್ ಬಾಸ್ ನಡೆಸಿದ್ರೆ ನಮ್ಮ ಉತ್ತರ ಕರ್ನಾಟಕನೇ ಒಡೆಯೋದು ಅಂತ ನನಗೆ ನೂರಕ್ಕೆ ನೂರು ಚಾನ್ಸಸ್ ಇದೆ. ದಯವಿಟ್ಟು ನೀಲಮ್ ಅವ್ರಿಗೆ ಇದನ್ನು ಮಾಡ್ಕೋಬೇಕು. ಹಾಗೆ ಮಾಳು ನಿಪನಾಳ್ ಅವರು ಇದನ್ನು ಸಪೋರ್ಟ್ ಮಾಡಿದರೆ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ತಮ್ಮ ಅಭಿಪ್ರಾಯ ಏನಂತ ದಯವಿಟ್ಟು ತಿಳಿಸಿ.